ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ನಮ್ಮ ಬದುಕು ಹಲವು ಅನುಭವಗಳ ಒಂದು ಸಂಕೀರ್ಣ. ನೋಡಿ, ನಾವು ಸಣ್ಣ ಮಗು ಇದ್ದಾಗಿಂದ ದೊಡ್ಡವರಾಗುವವರೆಗೂ ಅನುಭವಿಸುವಂತಹ ಪ್ರತಿಯೊಂದು ಅನುಭವವು ನಮ್ಮ ಮನಸ್ಸಿನ ಉಗ್ರಾಣದಲ್ಲಿ ನೆನಪುಗಳ ದಾಖಲೆಗಳನ್ನು ಕಡತಗಳನ್ನಾಗಿ ಪೇರಿಸಿಟ್ಟಿರುತ್ತದೆ. ಎಲ್ಲ ಡಾಕ್ಯುಮೆಂಟ್ ಮಾಡ್ತಾ ಹೋಗ್ತಾ ಇರ್ತದೆ. ಫೈಲ್ಸ್, ಮೆಮೊರಿದು ಫೈಲ್ಸ್ಗಳಿರ್ತದೆ. ಎಷ್ಟೊಂದು ವಿಷಯಗಳು ನೆನಪಿಲ್ಲ ಅಂತ ಅಂದುಕೊಳ್ತೀವಿ, ಆದರೆ ಅವುಗಳು ನಮ್ಮ ನೆನಪಿನ ಉಗ್ರಾಣದಲ್ಲಿ ಇರ್ತವೆ. ನಮ್ಮ ಜಾಗೃತ ಮನಸ್ಸು ಅಥವಾ ಪ್ರಜ್ಞೆ ಅದನ್ನು ಹೊರಗಡೆಗೆ ಸಕಾಲಕ್ಕೆ ತೆರೆಯುವ ವಿಷಯದಲ್ಲಿ ದುರ್ಬಲವಾಗಿದ್ದರೆ ಅಥವಾ ಕೆಲವು ಸಲ ರೂಢಿಗೆ ಒಳಗಾಗಿರಲ್ಲ, ಕೆಲವು ಸಲ ವೀಕ್ ಆಗಿರತ್ತೆ ಅಥವಾ ಪ್ರಾಕ್ಟೀಸ್ ಇರೋದಿಲ್ಲ. ಆದರೆ ಎಲ್ಲ ನೆನಪುಗಳೂ ಕೂಡ ಒಳಗಡೆ ಇರುತ್ತೆ. ಸಾಮಾನ್ಯವಾಗಿ ನಾನು ಓದಿದ್ದು, ಕೇಳಿದ್ದು, ಕಲ್ತಿದ್ದು, ಹೇಳಿದ್ದು ಎಂಥದೆಲ್ಲ ಮರ್ತೋಗಿರ್ತೀವಿ. ಆದರೆ ಕೆಲವು ಪ್ರಸಂಗಗಳು, ಕೆಲವು ವ್ಯಕ್ತಿಗಳು ನಮ್ಮ ಮನಸ್ಸಿನಲ್ಲಿ ಅಚ್ಚು ಒತ್ತು ಬಿಟ್ಟಿರ್ತಾರೆ. ಅದು ನೋವಿನ ಕಾರಣದಿಂದ ಇರಬಹುದು, ಒಲವಿಂದ ಕಾರಣದಿಂದ ಇರ್ಬೋದು, ಯಾವುದೋ ಒಂದು ಮುದ್ರೆ ಒತ್ತಿರ್ತಾರೆ. ಆ ವ್ಯಕ್ತಿಯನ್ನು ನಂತರದ ದಿನಗಳಲ್ಲಿ ನೋಡಿದಾಗ ಅಥವಾ ಆ ವ್ಯಕ್ತಿಗೆ ಅಥವಾ ಆ ಪ್ರಸಂಗಕ್ಕೆ ಸಂಬಂಧಿಸಿರೋದನ್ನು ನೋಡಿದಾಗ ನೆನಪಿನ ಸ್ಕಾರ್ ಅಥವಾ ಕಲೆ ಮುನ್ನೆಲೆಗೆ ಬರ್ತದೆ. ಗಾಯ ಇರೋದಿಲ್ಲ, ಗಾಯದಿಂದ ಆಗಿರೋ ನೋವು ಕೂಡ ಇರೋದಿಲ್ಲ, ಆದರೆ ಗಾಯದ ಕಲೆ ಮಾತ್ರ ಇದ್ದೇ ಇರುತ್ತೆ. ಗಮನಿಸಿ, ಮನಸ್ಸಿನ ಫ್ಯಾಬ್ರಿಕ್ ಬಹಳ ಬಹಳ ತುಂಬ ಸೂಕ್ಷ್ಮವಾಗಿರುವಂಥದ್ದು. ಅದು ಘಟನೆಗಳನ್ನು ಅಥವಾ ಪ್ರಸಂಗಗಳನ್ನು ಇದು ಬೇಡವಾಗಿರೋದು ಅಂತ ಅಂದ್ಬಿಟ್ಟು ಏನು ಸಪ್ರೇಟಾಗಿ ಏನು ಇಡೋದಿಲ್ಲ. ಒಂದರೊಳಗಡೆ ಮತ್ತೊಂದರ ಸಂಬಂಧಗಳ ಮಾಲೆ ಅದು. ಅದೆಲ್ಲನೂ ವ್ಯಕ್ತಿಗಳ ಮುಖ ಕಂಡಿದ ತಕ್ಷಣವೇ ಅದ್ರ ಜೊತೆಗೆ ಜೋಡಿಸಿಟ್ಟಿರ್ತೀವಲ್ಲ, ಅದೆಲ್ಲ ಫೈಲ್ಸನ್ನು ಒಂದೇ ಸಲಕ್ಕೆ ತಕ್ಕೊಳ್ಳುತ್ತೆ. ಅದೇನೋ ಎಷ್ಟೋ ಸಲ ಅದೇನೋ ನೋವಿಂದಾಗಿರಲ್ಲ, ಆದರೆ ಅದು ಅಪೂರ್ಣವಾದ ಕ್ಷಣದ ಪ್ರತಿಧ್ವನಿ, ಅಂದರೆ ಇನ್ಕಂಪ್ಲೀಟ್ ಅದ್ರದ್ದನ್ನು ಅದು ಹೊರಗಡೆ ಇರುತ್ತೆ. ಅವನು ಯಾರೋ ಒಬ್ರು ನನಗೆ ಶರ್ಟ್ ವಾಪಸ್ ಕೊಡಲಿಲ್ಲ, ಅವನು ಮದುವೆ ಕರೀಲಿಲ್ಲ, ನಾನು ಕರೆದ್ರು ಬರಲಿಲ್ಲ, ಸಮಯಕ್ಕೆ ಸಹಾಯ ಮಾಡಲಿಲ್ಲ, ಇದೆಲ್ಲನೂ ಈ ಥರದ್ದೆಲ್ಲನೂ ಒಂದು ಇದೇನು ಸಣ್ಣದೋ ದೊಡ್ಡದೋ, ಆದರೆ ಅವುಗಳೆಲ್ಲ ಒಂದೊಂದು ಇನ್ಸಿಡೆಂಟು, ಒಂದೊಂದು ಅನುಭವಗಳು ಮನಸ್ಸಿಗೆ ಅಪೂರ್ಣ ವಾಕ್ಯಗಳು. ಈ ವಾಕ್ಯಗಳೆಲ್ಲ ಮುಗಿದೇ ಇರೋ ಕಾರಣದಿಂದ ಆ ವ್ಯಕ್ತಿಯನ್ನು ನೋಡಿದಾಗ ಅಥವಾ ವಸ್ತುವನ್ನು ಕಂಡಾಗ ಮತ್ತೆ ನಿಂತಿರೋ ಸೆಂಟೆನ್ಸ್ನ ಮತ್ತೆ ಓದಕ್ಕೆ ಶುರು ಮಾಡ್ತದೆ. ಹಾಗೆ ನೋಡಕ್ಕೆ ಹೋದ್ರೆ ಇದು ಕ್ಷಮಾಗುಣದ ಕೊರತೆನೋ ಅಥವಾ ಮಾರಲ್ ಪ್ರಾಬ್ಲಮೋ ಏನೋ ಅಲ್ಲ, ಇದು ಮನುಷ್ಯನ ಮನಸ್ಸಿನ ಸಹಜವಾದಂತಹ ಸ್ವಭಾವ. ಈಗ ಮನಸ್ಸಿನ ಕಲೆಗಳು ಉಳಿಯೋದಕ್ಕೆ ಬಹಳ ಮುಖ್ಯ ಕಾರಣ ಅಂತಂದರೆ ಮನಸ್ಸಿಗೆ ಒಂದು ಶಕ್ತಿ ಇದೆ, ಅದೇನಂದ್ರೆ ಅಸೋಸಿಯೇಟ್ ಮಾಡುವುದು, ಅಂದರೆ ಜೋಡಿಸುವುದು. ತನಗಿರುವ ಜೋಡಿಸುವ ಅಂದರೆ ಅಸೋಸಿಯೇಟ್ ಮಾಡುವ ಬಲದಿಂದ ಮನಸ್ಸು ಆ ವ್ಯಕ್ತಿ, ವಸ್ತು, ಧ್ವನಿ, ವಾಸನೆ, ಬಟ್ಟೆ, ಇನ್ಸಿಡೆಂಟು, ನಿರ್ದಿಷ್ಟ ಹೋಲಿಕೆಯ ಘಟನೆಗಳನ್ನ ನೋಡಿದ ತಕ್ಷಣವೇ ಈ ಮೆದುಳಿನ ಫೈಲ್ಸ್ದು ಇದು ಓಪನ್ ಆಗ್ತದೆ. ಅದರೊಳಗೆ ಬೆದಕ್ಬಿಟ್ಟು ನೆನಪಿನ ಕಲೆಗಳನ್ನೆಲ್ಲನೂ ಮುಂದಕ್ಕೆ ತರ್ತದೆ. ಮತ್ತೆ ಅದು ದೊಡ್ಡ ಜಾಲನೇ ಇದೆ, ಅದನ್ನು ನೀಟಾಗಿ ಅದನ್ನು ಮುಂದಕ್ಕೆ ತಂದು ಬೆಸೆದು ಬಿಡುತ್ತೆ. ಅವರೇನು ಉದ್ದೇಶಪೂರ್ವಕವಾಗಿ ನೆನೆಸ್ಕೊಳ್ಳಲ್ಲ. ಈಗ ನಾವು ನೆನೆಸ್ಕೊಳ್ಳೋದು ಅಷ್ಟೇ, ಉದ್ದೇಶಪೂರ್ವಕವಾಗಿ ನೆನೆಸ್ಕೊಳ್ಳಲ್ಲ. ಅದು ಆಟೋಮ್ಯಾಟಿಕ್, ತಂತಾನೆ ಸ್ವಯಂಚಾಲಿತವಾಗುತ್ತೆ. ಅದೇನು sometimes it triggers our emotions. ಅದು ಕೆಲವು ಸಲ ಭಾವನಾತ್ಮಕವಾಗಿರೋದಾಗಿರುತ್ತೆ, ಅದು ಕೆಲವು ಸಲ ಭಾವನಾತ್ಮಕವಾಗಿ ಇರೋದಿಲ್ಲ, ನಾವು ಅದನ್ನು ಬಿಟ್ಬಿಟ್ಟಿದ್ರೆ. ಒಟ್ಟಿನಲ್ಲಿ ಅದು ಗುರುತನ್ನ ನೋಡಿದ್ರೆ ನೆನಪನ್ನ ತಂದುಕೊಳ್ಳುತ್ತೆ. ಈಗ ಯಾರೋ ಒಂದು ವಯಸ್ಸಾಗಿರೋ ಹೆಂಗಸನ್ನ ನೋಡಿದೆ, ನನಗೆ ನನ್ನ ಸತ್ತಿರುವ ತಾಯಿಯ ನೆನಪು ಬರಬಹುದು. ನನ್ನ ತಾಯಿ ಸತ್ತಾಗ ಒಂದು ನೋವಾಗಿತ್ತಲ್ಲ ಆ ಸಮಯದಲ್ಲಿ, ಅದು ಬರದೇ ಇರಬಹುದು. ಆದರೆ ನಮ್ಮ ತಾಯಿ ಹೀಗೆ ಇದ್ರು, ಹೀಗೆ ನಡ್ಕೊಳ್ತಾ ಇದ್ರು, ಹೀಗೆ ಮಾತಾಡಿಸ್ತಾ ಇದ್ರು ಅಂತನೋ, ಅಥವಾ ಈ ಥರ ನನ್ನ ನೋಡ್ತಾ ಇದ್ರು ಅಂತನೋ ಏನೋ ಒಂದು ನೆನಪಿಗೆ ಬರ್ಬೋದು. ಆ ನೆನಪು ನೋವಿಂದಲ್ಲ, ಆದರೆ ಅದು ನೆನಪಿನ ಕಲೆ. ಅದು ಈ ನೆನಪಿನ ಕಲೆಗಳು ಎಷ್ಟೋ ಸಲ ಭಾವನಾತ್ಮಕವಾಗಿರದಿದ್ರೂ ಕೂಡ ಭಾವನೆಗಳಿಂದನೇ ಉಂಟಾಗಿರೋದು. ಮನುಷ್ಯನ ಮನಸ್ಥಿತಿ ರೂಪುಗೊಳ್ಳೋದೇ ಭಾವನೆಗಳಿಂದ. ಕಾಲಕ್ರಮೇಣ ವ್ಯಕ್ತಿಗಳು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಇರೋದ್ರಿಂದ ಭಾವನೆಗಳು ಮಾಸತ್ತೆ, ಆದರೆ ಅವುಗಳ ಮನಸ್ಸಿನಲ್ಲಿ ಗುರುತುಗಳನ್ನು ಉಳಿಸಿನೇ ತೀರುತ್ತೆ. ಈಗ ಯಾರೋ ಒಬ್ಬರು ನಮಗೆ ಡಿಸಪಾಯಿಂಟ್ ಮಾಡಿದ್ದಾರೆ, ಅಥವಾ ಶಾಕ್ ಮಾಡಿದ್ದಾರೆ, ಅಥವಾ ಇನ್ಸಲ್ಟ್ ಮಾಡಿದ್ದಾರೆ, ಅಥವಾ ಯಾವುದೇ ರೀತಿಯಲ್ಲಿ ನಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ನಾವೇನು ಮಾಡ್ತೀವಿ, ಹೋದ್ರೆ ಹೋಗಲಿ, ಏನೋ ಅವ್ರು ಹಂಗೆ ಮಾಡಿಬಿಟ್ರು ಅಂತ ಹೇಳಿ ಅವ್ರನ್ನ ಕ್ಷಮಿಸ್ತೇವೆ, ಕ್ಷಮಾಗುಣದಿಂದ ಕ್ಷಮಿಸ್ತೀವಿ, ಆ ಘಟನೆಯನ್ನು ಮರಿತೀವಿ. ಆದರೆ ನಮ್ಮ ಮೂಲ ಮನಸ್ಥಿತಿಗೆ ಮೂಲವಾಗಿರುವ ಭಾವನೆಯ ಬಲ ಇರ್ತದಲ್ಲ, ಅದು ಸೂಕ್ಷ್ಮ ಪ್ರಮಾಣದಲ್ಲಿ, ಬಹಳ ಸೂಕ್ಷ್ಮ ಪ್ರಮಾಣದಲ್ಲಿ ನ್ಯೂರಲ್ ಸ್ಕಾರ್ ಅಥವಾ ನೆನಪಿನ ಕಲೆಯನ್ನು ಉಳಿಸ್ಬಿಟ್ಟಿರ್ತದೆ.
ಇದು ಹೆಂಗೆ ಅಂತಂದರೆ, ಊದುಬತ್ತಿ ಎಲ್ಲ ಉರಿದು ಹೋಗಿರುತ್ತೆ, ಪೂರ್ತಿ ಉರಿದೋಗಿರುತ್ತೆ, ಅದು ಕಡ್ಡಿ ಏನೂ ಇರೋದಿಲ್ಲ. ಆದರೆ ಅದ್ರ ಘಮಲು, ಆ ವಾಸನೆ ಈ ವಾತಾವರಣದಲ್ಲಿ ಲೈಟಾಗಿ ಹರಡ್ಕೊಂಡಿರತ್ತಲ್ಲ, ಆ ಥರ ನಾವು ನಮಗೂ ಕೂಡ ನೆನಪಿನ ಕಲೆ ಅದು ಇರ್ತದೆ. ಜೊತೆಗೆ ಮನಸ್ಸಿಗೆ ಮುಗಿದೇ ಇರುವಂತಹ ವಿಚಾರಗಳು, ಮತ್ತು ಸ್ಪಷ್ಟ ಆಗದೇ ಇರುವಂಥ ಭಾವನೆಗಳು ಬೇರೆ ಕುಣಿಕೆ ಹಾಕ್ಕೊಂಡಿರ್ತವೆ, ಗಿರಿಕೆ ಹಾಕಿ ಸುತ್ತಾನೆ ಇರ್ತದೆ. ಅದಕ್ಕೆ ಮನಸ್ಸಿಗೆ ಬಲೆ ಇಷ್ಟದ ವಿಷಯ ಏನದು, ಈ ಕುಣಿಕೆನ ಮುಗಿಸುವಂಥ ಸಾಮರ್ಥ್ಯ ಮೆದುಳು ಹೊಂದಿದೆ. ಆದರೆ ಯಾವುದೋ ಒಂದು ಅಪೂರ್ಣ ಆಗಿರುವಂಥ ವಿಷಯವನ್ನು, ತೃಪ್ತಿಯಾಗದಿರುವಂಥ ಭಾವನೆಯನ್ನು ಅಲ್ಲಿಂದೆಲ್ಲಿಗೆ ಸಮಾಪ್ತಿಗೊಳಿಸಿ ಹೊಸ ಅಧ್ಯಾಯ ಪ್ರಾರಂಭಿಸೋದಕ್ಕೆ ನಮ್ಮ ಮೆದುಳಿಗೆ ಸಾಮರ್ಥ್ಯ ಇದೆ. ಆದರೆ ಆ ಯಾವ ವಿಷಯ ಇನ್ನೂ ಓಪನ್ ಆಗಿರ್ತದೋ, ಅಂದರೆ ಥ್ರೆಡ್ ಇನ್ನೂ ಉಳಿಸ್ಕೊಂಡಿರ್ತದೋ, ಅಪೂರ್ಣವಾಗಿರ್ತದೋ, ಅದನ್ನು ಈ ಮೆಂಟಲ್ ಬುಕ್ ಮಾರ್ಕ್ ರೀತಿನಲ್ಲಿ ಇಟ್ಕೊಂಡಿರ್ತದೆ. ಯಾವಾಗ ಅವಕಾಶ ಸಿಗತ್ತೋ ಆಗ ಅದು ಥಟ್ ಅಂತ ತೆಗೆಯುತ್ತೆ. ಆ ಬುಕ್ ಮಾರ್ಕೆ ಈ ನೆನಪಿನ ಕಲೆ. ಭಾವನಾತ್ಮಕವಾಗಿ ಏನೂ ತಳಮಳ, ಒತ್ತಡ ಇಲ್ಲದಿದ್ದರೂ ಅರಿವಿನ ರೂಪದಲ್ಲಿ ಇದು ಪೂರ್ಣಗೊಂಡಿಲ್ಲ ಎಂದು ನೆನಪಿನ ಕಲೆ ಉಳಿದಿರತ್ತೆ. ಕೆಲವು ಸಲ ನಮ್ಮಲ್ಲಿ ತೀವ್ರವಾದ ನೋವಾಗಿದ್ದು ಬೇರೆ ಬೇರೆ ಮನಸ್ಥಿತಿಯ ಸಮಸ್ಯೆಗಳು ಇದ್ದಲ್ಲಿ ಈ ನೆನಪಿನ ಕಲೆಯನ್ನು ಮತ್ತೆ ನೋವಾಗಿಯೋ ಅಥವಾ ಭಾವನಾತ್ಮಕವಾದ ಒತ್ತಡವನ್ನಾಗಿಯೋ ಅದು ಮತ್ತೆ ಮಾಡಬಹುದು. ಒಟ್ಟಿನಲ್ಲಿ ಮನಸ್ಸು ಅಂತ ಅನ್ನೋದು ನೆನಪುಗಳ ಮಹಾಸಾಗರ, ದೊಡ್ಡ ಸಾಗರ. ಯಾವಾಗ ಯಾವಾಗ ಯಾವ್ಯಾವ ಅಲೆಗಳು ಎದ್ದೆದ್ದು ಬರ್ತಾವೋ, ಅದಕ್ಕೆ ಯಾರು ಯಾರು ಯಾವುದು ಕೊಚ್ಕೊಂಡು ಹೋಗ್ತದೋ, ಸೆಳ್ಕೊಂಡು ಹೋಗ್ತದೋ ನಮಗೆ ಗೊತ್ತಿರೋದಿಲ್ಲ. ಕೆಲವರು ಅಂದ್ಕೊಳ್ತಾ ಇರ್ತಾರೆ, ಕಹಿ ನೆನಪುಗಳು ಬೇಡ, ಸಿಹಿ ನೆನಪುಗಳು ಸಾಕು, ಸಿಹಿ ನೆನಪುಗಳಿರಲಿ ಅಂತೆಲ್ಲ ಅಂದ್ಕೊಳ್ತಾರೆ. ಸಿಹಿಯೋ ಕಹಿಯೋ ಒಟ್ಟಿನಲ್ಲಿ ನೆನಪುಗಳು ಇರ್ತವೆ. ಆದರೆ ರಹಸ್ಯಗಳು, ಅಪರಾಧ ಪ್ರಜ್ಞೆಗಳು, ಮತ್ತು ನಮ್ಮಿಂದ ತಪ್ಪಿತಸ್ಥ ಭಾವನೆಗಳು ಈ ಥರದ್ದೆಲ್ಲ ಇತ್ತು ಅಂತಂದರೆ ನೆನಪುಗಳ ಕಲೆಗಳ ಜೊತೆಗೆ ನೋವು, ಸಂಕೋಚ, ಭಯ ಇವುಗಳು ಕೂಡ ಮುನ್ನೆಲೆಗೆ ಬರ್ತಾ ಇರ್ತವೆ. ಒಂದು ರೀತಿಯಲ್ಲಿ ನಿರಾಳವಾಗಿ ಇರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ನೆನಪಿನ ಕಲೆ ಇರೋದಂತೂ ಸತ್ಯ, ಅದಿದ್ದೇ ಇರುತ್ತೆ. ಆದರೆ ಅದು ನಮಗೆ ನಮ್ಮ ಭಾವನೆಯನ್ನು ಕೆರಳಿಸಬಾರ್ದು, ನಮ್ಮ ಭಾವನೆಯ ಮೇಲೆ ಪ್ರಭಾವ ಬೀರಬಾರ್ದು ಅಂತಂದರೆ ನಾವು ಅದನ್ನು ಪೂರ್ಣಗೊಳಿಸ್ಕೊಂಡಿರಬೇಕು ಅಷ್ಟೆ. ಅದು we have to give an logical end, forgive and forget ಅನ್ನುವ ರೀತಿಯಲ್ಲಿ ನಾವು ಮಾಡಿದರೆ ನೆನಪಿದ್ರೂ ಕೂಡ ನಾವು ಭಾವನಾತ್ಮಕವಾಗಿ ವಿಚಲಿತವಾಗೋದಿಲ್ಲ.
ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.